ನಮಸ್ಕಾರ, welcome to my YouTube channel. Friends, ನಾನಿವತ್ತು ನನ್ನ ಫೇವ್ರೆಟ್ ಒಂದು ಹೇರ್ ಸ್ಟೈಲ್ ತೋರಿಸ್ತೀನಿ. ಇದು ನಂಗೆ ತುಂಬ ಇಷ್ಟ ಆ್ಯಂಡ್ ತುಂಬ ಕ್ವಿಕ್ಕಾಗಿ ಆಗುತ್ತೆ, ನೋಡೋಕ್ಕೂ ಕೂಡ ಕ್ಯೂಟಾಗಿ ಕಾಣಿಸುತ್ತೆ, ತುಂಬ ಚೆನ್ನಾಗಿ ಕಾಣಿಸುತ್ತೆ. ಸೊ ಹಾಗಾಗಿ ಇವತ್ತು ನನ್ನ ಫೇವ್ರೆಟ್ ಹೇರ್ ಸ್ಟೈಲ್ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ವಿಡಿಯೋ ಫುಲ್ ನೋಡಿ, ಓಕೆನಾ? ಏನಂದರೆ ಫಸ್ಟ್ ಈ ರೀತಿ ಮಧ್ಯ ಪಾರ್ಟಿಷನ್ ಮಾಡಿ. ಆ್ಯಂಡ್ ಫಸ್ಟ್ ಹೇಳ್ತೀನಿ, ಇದನ್ನು ನೀವು ಟ್ರೆಡಿಷ್ನಲ್ ಆಗು ಹಾಕೋಬೋದು, ಮಾಡ್ರನ್ ಆಗು ಹಾಕೋಬೋದು. ತೋರಿಸ್ತೀನಿ ಟ್ರೆಡಿಷ್ನಲ್ ಆಗಿ ಯಾವ ರೀತಿ, ಮಾಡ್ರನ್ ಆಗಿ ಯಾವ ರೀತಿ ಹಾಕೋಬೋದು ಅಂತ. ಸುಸ್ತಾಗ್ತಿದೆ. ಎಸ್, ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ, ಓಕೆನಾ? ವಿಡಿಯೋ ನೋಡೋಕ್ಕಿಂತ ಫಸ್ಟ್ ಏನಂದರೆ, ನೀವು ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಗೈಸ್ ಬೇಗ ಬೇಗ ಹೋಗಿ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲೇ ಇರೋಂತಹ ಬೆಲ್ ಬಟನ್ ಕ್ಲಿಕ್ ಮಾಡಿ. ಅದರಿಂದ ನಾನು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ನೀವೇ ಫಸ್ಟ್ ನೋಡ್ಬೋದು. ಹೇಗಿತ್ತು ಅಂತ ಕಮೆಂಟ್ ಮಾಡಿ, ಫ್ರೆಂಡ್ಸ್ ಜೊತೆ ಫ್ಯಾಮಿಲಿ ಜೊತೆ ಪ್ಲೀಸ್ ಶೇರ್ ಮಾಡ್ಕೊಳ್ಳಿ, ಓಕೆನಾ? ಮಧ್ಯ ಪಾರ್ಟಿಷನ್ ತಗೊಳ್ಳಿ ಫಸ್ಟು. ಆಮೇಲೆ ಇಲ್ಲಿ ಐಬ್ರೋಸ್ ಮಧ್ಯ ಸೈಡ್ ಕ್ರಾಫ್ಟ್ ತಗೊಳ್ಳಿ, ಓಕೆನಾ? ಈ ರೀತಿ ಇದು ಸೈಡ್ ಕ್ರಾಫಲ್ಲೂ ತೊಗೋಬೋದು, ಮಧ್ಯ ಕ್ರಾಫಲ್ಲೂ ತೊಗೋಬೋದು. ಈ ವಿಡಿಯೋದಲ್ಲಿ ನಾನು ಸೈಡಿಗೆ ಮಾಡಿ ಯಾವ ರೀತಿ ಹೇರ್ ಸ್ಟೈಲ್ ಮಾಡೋದು ಅಂತ ತೋರಿಸ್ತೀನಿ. ನೆಕ್ಸ್ಟ್ ಯಾವಾಗಾದರೂ ಇದೇ ಥರ ಬೇರೆದ್ರಲ್ಲಿ ತೋರಿಸ್ತೀನಿ, ಓಕೆನಾ? ಆ ಕಡೆ ಯಾಕೋ ನಂಗೆ ಚೆನ್ನಾಗಿ ಕಾಣಿಸ್ತಿಲ್ಲ ಅನಿಸ್ತು, ಸೊ ಹಾಗಾಗಿ ಈ ಕಡೆ ತೆಗ್ದಿದ್ದೀನಿ. ಇದು ಸ್ವಲ್ಪ ಓಕೆ ಓಕೆ ಥರ ಅನಿಸ್ತಿದೆ ನೋಡಿ ಫ್ರೆಂಡ್ಸ್. ಫಸ್ಟು ಇಷ್ಟು ಈ ರೀತಿ ಸೈಡ್ ಕ್ರಾಫ್ಟ್ ತೆಗ್ದು ಇಷ್ಟು ಹೇರ್ ಸ್ವಲ್ಪ ನಂದು ಹೇರ್ ಕಟ್ ಮಾಡಿಸಿರೋದ್ರಿಂದ ಈ ಹೇರ್ ಸ್ಟೈಲ್ ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಬಟ್ ನಿಮಗೆ ತೋರಿಸೋದು ಅಂತ ತೋರಿಸ್ತೀನಿ. ಫಸ್ಟ್ ಈ ರೀತಿ ಹೇರ್ ಸ್ಟೈಲ್ ಮಾಡಿ ನೀಟಾಗಿ ಹಿಂಗೆಲ್ಲ ಫುಲ್ ತೆಗೆದ್ಬಿಟ್ಟು ಹಿಂದೆ ಮಿಕ್ಕಿದ್ದು ಬಂದ್ ಮಾಡಿ. ಫಸ್ಟ್ ಇಲ್ಲಿ ಏನು ಮಾಡಿ ಅಂದರೆ ಇಷ್ಟು ತಗೊಳ್ಳಿ, ಓಕೆನಾ? ಇಷ್ಟು ತಗೊಳ್ಳಿ. ಇಷ್ಟು ತೊಗೊಂಡು ಇಲ್ಲಿ ನಾವು ಜಡೆ ಎಣಿತೀವಲ್ಲ ಆ ಥರ ಮೂರು ಭಾಗ ತಗೊಳ್ಳಿ. ಆಲ್ಮೋಸ್ಟ್ ಈ ಹೇರ್ ಸ್ಟೈಲ್ ಎಲ್ರಿಗೂ ಗೊತ್ತಿರುತ್ತೆ, ಬಟ್ ಚೆನ್ನಾಗಿರುತ್ತೆ ಅಂತ ನಂಗೆ ಇಷ್ಟ ಇದು. ಈ ರೀತಿ ಕಾಣಿಸ್ತಿದೆ ನಿಮಗೆ? ಇಲ್ಲಿ ತಗೊಳ್ಳಿ. ವೈಟ್ ಹೇರ್ಸ್ ಆಗಿದೆ, ಏನಾದರೂ ಹಚ್ಬೇಕು ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ, ಹಚ್ದಾಗ ತೋರಿಸ್ತೀನಿ. ಫಸ್ಟು ಈ ರೀತಿ ಮಾಡ್ಕೊಳ್ಳಿ, ಓಕೆನಾ? ಕಾಣಿಸ್ತಿದೆ ನಿಮಗೆ ನಾನು ಯಾವ ರೀತಿ ಇದು ಮಾಡ್ತಿದ್ದೀನಿ ಅಂತ? ಫಸ್ಟು ಸ್ವಲ್ಪ ತಗೊಂಡು ಈ ರೀತಿ ಎಣ್ಕೊಳ್ಳಿ, ಓಕೆನಾ?
ಸ್ವಲ್ಪ ಎಳ್ಕೊಳ್ಳಿ, ಸ್ವಲ್ಪ ಕಾಣಿಸ್ತಾ ಈ ರೀತಿ ಎಳ್ಕೊಳ್ಳಿ. ಆಮೇಲೆ ಏನು ಮಾಡಿ ಅಂದರೆ ಇಲ್ಲಿ ಇಷ್ಟು ತಗೊಂಡು ಹಿಂಗೆ ಇಟ್ಕೊಳ್ಳಿ, ಓಕೆನಾ? ಇಷ್ಟು ತೊಗೊಂಡು ಹಿಂಗೆ ಇಟ್ಕೊಳ್ಳಿ, ಮಧ್ಯೆ ಅದಕ್ಕೆ ಬಿಟ್ಕೊಂಡು ಸ್ವಲ್ಪ ಈ ರೀತಿ ಮುಂದೆ ಬರೋದು. ಆಮೇಲೆ ಮತ್ತೆ ಇಷ್ಟು ತಗೊಳ್ಳೋದು, ಇಷ್ಟು ಇಷ್ಟು ತೊಗೊಂಡು ಈ ರೀತಿ ಮಧ್ಯೆ ಇಟ್ಕೊಂಡು ಮತ್ತೆ ಸ್ವಲ್ಪ ದೂರ ಎಣ್ಕೊಂಡು ಹೋಗೋದು ಗೈಸ್. ಚೆನ್ನಾಗಿರುತ್ತೆ ಈ ಥರ ಹೇರ್ ಸ್ಟೈಲ್, ನಂಗೆ ತುಂಬ ಇಷ್ಟ ಇದು. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತಗೊಳ್ಳಿ, ಈ ರೀತಿ ಹಿಂಗೆ ಮಧ್ಯೆ ಹಾಕ್ಕೊಳ್ಳಿ, ಮಧ್ಯೆ ಹಾಕ್ಕೊಂಡು ಈ ರೀತಿ ಎಣ್ಕೊಳ್ಳಿ. ನೆಕ್ಸ್ಟ್ ಇನ್ನೊಂದು ಸ್ವಲ್ಪ ತಗೊಳ್ಳಿ, ಓಕೆನಾ? ಇನ್ನೊಂದು ಸ್ವಲ್ಪ ತಗೊಂಡು ಸ್ವಲ್ಪ ಜಡೆ ಎಣೀರಿ. ನಾವು ಜಡೆ ಯಾವ ರೀತಿ ಎಣಿತೀವಿ ಆ ರೀತಿ. ನೆಕ್ಸ್ಟ್ ಇದೊಂದು ಸ್ವಲ್ಪ ಇದೆಯಲ್ಲ, ಇದನ್ನು ನಾನು ಸೇರಿಸಿ ತಗೋತೀನಿ. ತುಂಬ ಕ್ಯೂಟಾಗಿ ಬಂದಿದೆ, ನಾನು ಅಂದ್ಕೊಂಡಿದ್ದ ಥರನೇ. ಮಿಕ್ಕಿದ್ದು ಈ ರೀತಿ ಫುಲ್ಲು ನಾವು ಯಾವ ರೀತಿ ಜಡೆ ಎಣಿತೀವಲ್ಲ ಆ ರೀತಿ ಎಣ್ಕೊಳ್ಳಿ. ಈ ರೀತಿ ಫುಲ್ಲು ಎಣ್ಕೊಳ್ಳಿ, ಓಕೆನಾ? ಇಷ್ಟು ಎಣಿದ್ರೆ ಸಾಕು. ಈಗ ಸ್ವಲ್ಪ ಇಲ್ಲಿ ಹಿಂಗೆ ಎಳ್ಕೊಳ್ಳಿ, ಚೆನ್ನಾಗಿ ಕಾಣಿಸುತ್ತೆ. ಆಮೇಲೆ ಇಲ್ಲಿ ಎಲ್ಲ ತಗೊಂಡಿರ್ತೀವಲ್ಲ, ಸ್ವಲ್ಪ ಎಳ್ಕೊಳ್ಳಿ, ಮೆಸ್ಸಿ ಬಂತರ ಚೆನ್ನಾಗಿ ಕಾಣಿಸುತ್ತೆ ನೋಡಿ. ಅಂಡ್ ಈಗ ಏನು ಮಾಡಿ ಅಂದರೆ, ನೀವು ಜೀನ್ಸ್ ಎಲ್ಲ ವೇರ್ ಮಾಡ್ತೀರಾ, ಸ್ವಲ್ಪ ಮಾಡ್ರನ್ ಆಗಬೇಕು ಅಂದರೆ ಈ ರೀತಿ ಕ್ಲಿಪ್ ತಗೊಂಡು ಹಿಂದೆ ಒಂದು ಹಾಕ್ಬಿಡಿ ಅಷ್ಟೆ. ಆಗ ಈ ಕಡೆ ಈ ಥರ ಲೂಸ್ ಹೇರ್ ಬಿಟ್ಕೊಂಡು ನೀವು ಚೆನ್ನಾಗಿರುತ್ತೆ ನೋಡಿ. ಝೂಮಿಗೆ ಬಂದು ತೋರಿಸ್ತೀನಿ. ಆ್ಯಂಡ್ ಇಲ್ಲ ನಮ್ಗೆ ಸ್ವಲ್ಪ ಮಾಡ್ರನ್ನಾಗಿ ಟ್ರೆಡಿಷ್ನಲ್ ಆಗಬೇಕು ಅನ್ನೋರು ಈ ರೀತಿ ಆದಮೇಲೆ ಎಲ್ಲ ಸೇರಿಸ್ಬಿಟ್ಟು ಕ್ಲಿಪ್ ಕೂಡ ಹಾಕ್ಬೋದು. ಈ ರೀತಿ ಈ ಥರ ಬನಾನಾ ಕ್ಲಿಪ್ ತೊಗೊಂಡು ಈಗ ಹಾಕ್ಬೋದು, ಚೆನ್ನಾಗಿ ಕಾಣಿಸುತ್ತೆ. ಇಲ್ಲ ನಮಗೆ ಜಡೆ ಬೇಕು ಅನ್ನೋರು ಜಡೆ ಕೂಡ ತೋರಿಸ್ತೀನಿ. ಇದನ್ನೆಲ್ಲ ಹಿಂಗೆ ಮುಂದೆ ತೊಗೊಬನ್ನಿ. ನೀವು ಜುಟ್ಟು ಕೂಡ ಹಾಕ್ಬೋದು. ಒಂದು ನಿಮಿಷ, ಇಲ್ಲಿ ರಿಬ್ಬನ್ ಇದೆ. ಈ ರೀತಿ ಕೂಡ ಬನ್ ಮಾಡ್ಕೋಬೋದು ನೀವು. ನೋಡಿ ಹೀಗೆ ಕಾಣಿಸುತ್ತಾಗ ಚೆನ್ನಾಗಿ ಕಾಣಿಸುತ್ತೆ. ಇದು ಒಂದು ಲುಕ್ಕು. ಇದು ಜೀನ್ಸ್ಗೂ ಮಾಡ್ಬೋದು. ಒಂದು ನಿಮಿಷ, ಇದನ್ನು ಜೀನ್ಸ್ಗೂ ಮಾಡ್ಬೋದು. ಇದಾದಮೇಲೆ ನೋಡಿ ಇಲ್ಲಿ ಈ ರೀತಿ 3 ಎಣೆ ತಗೊಂಡು 3 ಎಣೆನ 4 ಎಣೆನ ಈ ರೀತಿ ಎಣ್ಕೊಂಬಿಟ್ಟು ಜಡೆ ಕೂಡ ಹಾಕೋಬೋದು ನೀವು. ಈ ರೀತಿ ಚೆನ್ನಾಗಿ ಕಾಣಿಸುತ್ತೆ. ಇದು ಕೂಡ ತುಂಬ ನಮಗೆ ಲೂಸ್ ಹೇರೆಲ್ಲ ಬಿಟ್ಟು ಬೋರಾಗಿರುತ್ತೆ ಅಂದಾಗ ಈ ಥರ ಹೇರ್ ಸ್ಟೈಲ್ ಕೂಡ ಮಾಡ್ಬೋದು. ನೋಡಿ ಹೇಗೆ ಕಾಣಿಸ್ತಿದೆ ಅಂತ ಕಮೆಂಟ್ ಮಾಡಿ, ಓಕೆನಾ? ಚೆನ್ನಾಗಿ ಕಾಣಿಸ್ತಿದೆಯಾ? ನೀಟಾಗಿ ಎಣ್ಣೆ ಹೋಗಿಲ್ಲ ನನ್ನ ತಲೆಯಲ್ಲಿ ಇವತ್ತು. ಆ್ಯಂಡ್ ನಮ್ಗೆ ಇನ್ನೂ ಒಂಥರ ಚೆನ್ನಾಗಿರಬೇಕು ಅನ್ನೋರು ಈ ರೀತಿ ಲೂಸ್ ಹೇರ್ ಬಿಟ್ಕೊಂಡ್ರೆ ಜೀನ್ಸ್ಗೂ ಹಾಕೋಬೋದು, ಚೆನ್ನಾಗಿರುತ್ತೆ. ಓಕೆ ಫ್ರೆಂಡ್ಸ್, ಇಷ್ಟ ಆಯಿತಾ ಇವತ್ತು ವೆರೈಟಿ ವೆರೈಟಿ ಹೇರ್ ಸ್ಟೈಲ್ ಹೇಳ್ಕೊಟ್ಟಿದ್ದೀನಿ ಒಂದೇ ಇದರಲ್ಲಿ, ಓಕೆನಾ? ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್. ಇದು ನಂಗೆ ತುಂಬ ಫೇವ್ರೇಟ್.